ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿಕರ್ತ ಪರಮಾತ್ಮನನ್ನು ಹಾಗೂ ಬಸವಾದಿ ಪ್ರಮಥರನ್ನು, ಮಹಾದಾರ್ಶನಿಕ ಸಂತರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ಪೂಜ್ಯ ಅಪ್ಪಾಜಿಯವರ ಚರಣ ಕಮಲಗಳಿಗೆ ಭಕ್ತಿಯ ಶರಣುಗಳನ್ನು ಸಲ್ಲಿಸಿ ಇಂದಿನ ಸತ್ಸಂಗದಲ್ಲಿ ಭಾಗಿಯಾರ್ತಕ್ಕ ಆಗಿರ್ತಕ್ಕಂಥ ತಮಗೆಲ್ಲರಿಗೂ ಶರಣು ಶರಣಾರ್ಥಿ. ಅಂತರಂಗದಲ್ಲಿ ಅರಿವಾದೊಡೇನು, ಅಂತರಂಗದಲ್ಲಿ ಅರಿವಾದೊಡೇನು, ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನಕ್ಕ, ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನಕ್ಕ, ಅಂತರಂಗದಲ್ಲಿ ಅರಿವಾದೊಡೇನು, ಅಂತರಂಗದಲ್ಲಿ ಅರಿವಾದೊಡೇನು, ದೇಹವಿಲ್ಲದಿದ್ದೊಡೆ ಪ್ರಾಣಕ್ಕಾಶ್ರಯ ಉಂಟೆ, ದೇಹವಿಲ್ಲದಿದ್ದೊಡೆ ಪ್ರಾಣಕ್ಕಾಶ್ರಯ ಉಂಟೆ, ಕನ್ನಡಿ ಇಲ್ಲದಿದ್ದೊಡೆ ತನ್ನ ಮುಖವ ಕಾಣಬಹುದೇ, ಕನ್ನಡಿ ಇಲ್ಲದಿದ್ದೊಡೆ ತನ್ನ ಮುಖವ ಕಾಣಬಹುದೇ, ಅಂತರಂಗದಲ್ಲಿ ಅರಿವಾದೊಡೇನು, ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನಕ್ಕ, ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನಕ್ಕ, ಅಂತರಂಗದಲ್ಲಿ ಅರಿವಾದೊಡೇನು, ಸಾಕಾರ ನಿರಾಕಾರ ಏಕೋ ದೇವಾ, ಸಾಕಾರ ನಿರಾಕಾರ ಏಕೋ ದೇವಾ, ಸಾಕಾರ ನಿರಾಕಾರ ಏಕೋ ದೇವಾ, ಸಾಕಾರ ನಿರಾಕಾರ ಏಕೋ ದೇವಾ, ನಮ್ಮ ಕೂಡಲ ಸಂಗಮ ದೇವಾ, ನಮ್ಮ ಕೂಡಲ ಸಂಗಮ ದೇವಾ, ಅಂತರಂಗದಲ್ಲಿ ಅರಿವಾದೊಡೇನು, ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನಕ್ಕ, ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನಕ್ಕ, ಅಂತರಂಗದಲ್ಲಿ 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 ಅರಿವಾದೊಡೇನು.
ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ. ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದಾವ ಪರಿಯಲ್ಲಿ ಕಾಡಿತ್ತು ಮಾಯೆ. ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದಾವ ಪರಿಯಲ್ಲಿ ಕಾಡಿತ್ತು ಮಾಯೆ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ. ಈ ಮಾಯೆ ಕಳೆವಡೆ ಎನ್ನಳವಲ್ಲ, ಈ ಮಾಯೆ ಕಳೆವಡೆ ಎನ್ನಳವಲ್ಲ, ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವಾ. ಈ ಮಾಯೆ ಕಳೆವಡೆ ಎನ್ನಳವಲ್ಲ, ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವಾ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ. ಇದು ಬಸವಣ್ಣನವರ ಒಂದು ವಚನವಾಗಿದೆ. ಈ ವಚನದಲ್ಲಿ ಬಸವಣ್ಣವರು ಅಂದ್ರೆ ಹೆಣ್ಣಿನ ಬಗ್ಗೆ, ಇವಾಗ ನಾವು ಭಾರತ ದೇಶದಲ್ಲಿ ನೋಡ್ತೀವಿ, ನಮ್ಮ ನಮ್ಗೆಲ್ಲರಿಗೂ ಗೊತ್ತಿದೆ, ಅಂದ್ರೆ ಪ್ರತಿಯೊಬ್ಬರ ಒಂದು ಜೀವನದಲ್ಲಿ ಆ ಸಾಮಾನ್ಯವಾಗಿ ಲೋಕಾರೂಢಿಯಲ್ಲಿ ಹೇಳ್ತಿರ್ತೀವಿ, ಪ್ರತಿಯೊಬ್ಬ ಒಂದು ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅಂತ ನಾವು ಕೇಳಿರ್ತೀವಿ, ಅದು ಎಲ್ಲರನ್ನೂ ಹೇಳ್ತಾ ಇರ್ತೀವಿ, ಸಾಮಾನ್ಯವಾಗಿ ಹೇಳುವಂತ ಮಾತು. ಇಲ್ಲಿ ಬಸವಣ್ಣನವರು ಹೇಳಕ್ ಹೇಳ್ತಾ ಇದ್ದಾರೆ ಈ ವಚನದಲ್ಲಿ, ಅಂದ್ರೆ ಹೆಣ್ಣನ್ನ ಆ ಸಾಮಾನ್ಯವಾಗಿ ಎಲ್ಲರೂ ಇನ್ನೊಂದು ಬೇರೆ ಒಂದು ವಚನದಲ್ಲೂ ಬರುತ್ತೆ, ಏನೋ ಹೆಣ್ಣು ಮಾಯೆ ಎಲ್ಲ ಹೆಣ್ಣು ಮಾಯೆ ಎಂಬರು, ಹೆಣ್ ಹೊನ್ನು ಮಾಯೆ ಎಲ್ಲ ಹೊನ್ನು ಮಾಯೆ ಎಂಬರು, ಆ ಮಣ್ಣು ಮಾಯೆಯಲ್ಲ ಮಣ್ಣು ಮಾಯೆ ಎಂಬರು, ಅಂದ್ರೆ ಮನದ ಮುಂದಣ ಆಸೆಯೇ ಮಾಯೆ ಆ ಕಾಣ ಗುಹೇಶ್ವರ. ಅಂದ್ರೆ ಇದು ಅಲ್ಲಮ ಪ್ರಭುಗಳ ಒಂದು ವಚನದಲ್ಲೂ ಬರುತ್ತೆ. ಈಗ ಈ ವಚನದಿಂದ ನಾವು ಏನ್ ತಿಳ್ಕೊಂತೀವಿ ಅಂದ್ರೆ ಬಸವಣ್ಣವರು ಹೇಳೋದು ಆ, ಅಂದ್ರೆ ಪರಮಾತ್ಮನ ಮುಂದೆ ಅವರು ಒಂದು ಹೇಳ್ತಾ ಇದ್ದಾರೆ. ಆ ಒಂದು ಅಂದ್ರೆ ಹೆಣ್ಣು ಜನಿತಕ್ಕೆ ತಾಯಿಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಊಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದಾವಾವ ಪರಿಯಲ್ಲಿ ಕಾಡಿತ್ತು ಮಾಯೆ, ಈ ಮಾಯೆಯ ಕಳವಡ ಎನ್ನಳವಲ್ಲ ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವ. ಸಾಮಾನ್ಯವಾಗಿ ನೋಡ್ರಿ, ನಾವು ಹೆಣ್ಣನ್ನ ಒಂದು ಭಾರತ ದೇಶದಲ್ಲಿ ಒಂದು ಪೂಜ್ಯ ಒಂದು ಸ್ಥಾನವನ್ನ ಕೊಟ್ಟಿದ್ದೀವಿ. ಹೆಣ್ ಅಂದ್ರೆ ಹೆಣ್ಣು ಯಾವೆಲ್ಲ ಪಾತ್ರವನ್ನ ನಿರ್ವಹಿಸ್ತಾಳೆ ಪ್ರತಿಯೊಬ್ಬನ ಜೀವನದಲ್ಲೂ. ಇವಾಗ ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ ಅಂದ್ರೆ ಹೆಣ್ಣು ಒಂದು ಯಾವ್ದೋ ಒಬ್ರ ಒಂದು ತಂದೆ ತಾಯಿಗೆ ಒಂದು ಹೆಣ್ಣು ಮಗು ಹುಟ್ಟಿತು ಅಂತ ತಿಳ್ಕೊಳ್ರಿ. ಆ ಹುಟ್ಟಿದ ಹುಟ್ಟಿತಾನೆ ಒಂದು ಬೆಳಿತಾನೆ ಅವಳು ಹೆಣ್ಣು ಒಂದು ತನ್ನದೇ ಆದ ಒಂದು ಪಾತ್ರವನ್ನ, ಆ ಚಿಕ್ಕ ಮಗು ಇರ್ತಾಳೆ, ಚಿಕ್ಕ ಮಗು ಆದ್ಮೇಲೆ ದೊಡ್ಡೋಳಾಗ್ತಾಳೆ, ದೊಡ್ಡೋಳಾದ್ಮೇಲೆ ಎಲ್ಲ ಅವ್ರಿಗೆ ವಿದ್ಯಾಭ್ಯಾಸ ಎಲ್ಲ ಮಾಡಿಸ್ತಾರೆ. ಮಾಡಿಸಾದ್ಮೇಲೆ ಅವಳಿಗೆ ಮದ್ವೆ ಮಾಡಿ ಮತ್ತೊಂದ್ ಮನೆಗೆ ಹೋಗ್ತಾ, ಅಂದ್ರೆ ಹೆಣ್ಣು ಎಲ್ಲೋ ಹುಡ್ತಾಳೆ, ಯಾವ್ದೋ ಒಂದ್ ಮನೇಲಿ ಹುಡ್ತಾಳೆ, ಹುಟ್ಟಿ ಇನ್ನೊಂದ್ ಮನೆಯನ್ನ ಬೆಳಗ್ಲಿಕ್ಕೆ ಹೋಗ್ತಾಳೆ. ಸೊ ಅದೇ ರೀತಿ ಒಂದು ಅವಿಭಕ್ತ ಕುಟುಂಬ ಇದೆ ಅಂತ ಅನ್ಕೊಳ್ರಿ. ಸಾಕಷ್ಟು ನಾವು ಅಣ್ಣ ತಂಗಿ, ಅಕ್ಕ ತಮ್ಮ ಆ ಎಲ್ಲರೂ ಒಂದ್ ಜಾಯಿಂಟ್ ಫ್ಯಾಮಿಲಿ ಅಂತ ಇದ್ದಾಗ ಪ್ರತಿಯೊಂದು ಒಂದು ಆ ಒಂದು ಏನು ಕುಟುಂಬದಲ್ಲಿ ಇರ್ತಕ್ಕಂತ ಹೆಣ್ಣು ಅಂದ್ರೆ ನಾವು ಸಾಕಷ್ಟು ಜನ ಇರ್ತೀವಿ ಒಂದು ಕುಟುಂಬದಲ್ಲಿ ಇದ್ದಾಗ. ಸೊ ಒಂದ್ ಈ ಒಂದು ಇಬ್ರ ನಡುವೆ ಅಂದ್ರೆ ಒಬ್ರನ್ನ ಒಬ್ರಿಂದ ಒಬ್ರಿಗೆ ಸಂಬಂಧಗಳಲ್ಲಿ ಆ ಬೇರೆ ಬೇರೆ ಸಂಬಂಧಗಳಲ್ಲಿ ಹೆಣ್ಣು ಒಂದ್ ತನ್ನ ಪಾತ್ರವನ್ನ ನಿರ್ವಹಿಸ್ತಾ ಬರ್ತಾಳೆ. ಅಂದ್ರೆ ಇವಾಗ ಮದುವೆಯಾಗಿ ಹೋದಂತ ಹೆಣ್ಣು ಗಂಡ ಮತ್ತು ಹೆಂಡತಿ ನಡುವೆ ಒಂದು ಸಮ ಅನ್ಯೋನ್ಯವಾದ ಸಂಬಂಧ ಇರುತ್ತೆ. ಅದೇ ರೀತಿ ಅವ್ರಿಗೆ ಮಗು ಆಯ್ತು ಅಂತ ಇಟ್ಕೊಳ್ರಿ, ಹೆಣ್ಣು ಮಗಳಾಗಿ ಹುಟ್ಟಿದ್ರೆ ಈಗ ಅಣ್ಣ ತಮ್ಮರು ತಗೊಳ್ರಿ, ಯಾರ್ ಜೊತೆನೆ ತಗೊಳ್ರಿ, ಆ ಅಂದ್ರೆ ಆ ಸಂಬಂಧಗಳು ಒಬ್ರಿಂದ ಒಬ್ರಿಗೆ ಆ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಸೊ ಒಂದು ಹೆಣ್ಣು ಹುಟ್ಟಿದ್ಲು ಅಂತಂದ್ರೆ ಈಗ ತಂದೆ ತಾಯಿಗಿರ್ಬೋದು, ಅಕ್ಕ ತಂಗಿ, ಅಣ್ಣ ತಂಗಿ, ಆಮೇಲೆ ಭಾವ ಮೈದುನ ಎಲ್ಲರಿಗೂನು ಒಬ್ರಿಂದ ಅವ್ರಿಗೆ ಅಂದ್ರೆ ಆ ಸಂ ಪ್ರೀತಿ ಒಂದು ಒಂದು ಭಾವನೆ ಏನಿರುತ್ತಲ್ಲ ಬೇರೆ ಬೇರೆಯಾಗಿ ಇರುತ್ತೆ. ಸೊ ಈಗ ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ತಗೊಳ್ರಿ, ಈಗ ಬೇರೆ ದೇಶಕ್ಕೆ ಹೋಲಿಸಿದಾಗ ನಮ್ಮ ಭಾರತ ದೇಶದಲ್ಲಿ ಹೆಣ್ಣಿಗೆ ಒಂದು ತುಂಬಾ ಪೂಜನೀಯ, ಅಂದ್ರೆ ನಮ್ಮ ಭಾರತಕ್ಕೆ ಏನಂದ್ರೆ ಭಾರತ ಮಾತೆ ಅಂತ ನಾವ್ ಹೇಳ್ತೀವಿ. ಸೊ ನಮ್ಮ ಇಂಥ ಒಂದು ಭವ್ಯ ಭಾರತದಲ್ಲಿ ಸಾಕಷ್ಟು ಮಹಿಳೆಯರು ತಮ್ಮದೇ ಆದ ಒಂದು ಕೊಡುಗೆಯನ್ನ ನಮ್ಮ ದೇಶಕ್ಕೆ ಕೊಟ್ಟು ಹೋಗ್ ಕೊಟ್ಟು ಹೋಗಿದ್ದಾರೆ. ಸೊ ಸಾಮಾನ್ಯವಾಗಿ ಮೇರು ಒಂದು ಆ ಒಂದು ವ್ಯಕ್ತಿತ್ವ ನಾವು ನೋಡ್ತಿರ್ತೀವಿ. ಈಗ ನಾವು ಅಕ್ಕಮಹಾದೇವಿಯವ್ರನ್ನ ತಗೊಳ್ರಿ, ಜ್ಯೋತಿ ಬಾಪುಲೆ ಅವ್ರು ತಗೊಳ್ರಿ, ಮದರ್ ತೆರೇಸಾ ಅವ್ರನ್ನ ತಗೊಳ್ರಿ, ಸಾಕಷ್ಟು ಹೆಣ್ಮಕ್ಳು. ಸೊ ಅದೇ ರೀತಿ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಈಗ ಬುದ್ಧನ ಜೀವನದಲ್ಲಿ ಒಂದು ಘಟನೆ ನಡೆಯುತ್ತೆ, ನಿಜವಾಗ್ಲೂ ನಡೆದಂತ ಘಟನೆ. ಸೊ ಅವರು ಚಿಕ್ಕ ಒಂದು ಏನೋ ಅವ್ರಿಗೆ ಒಂದು ಒಬ್ಬ ಮಗನೂ ಇರ್ತಾನೆ, ಯಾರಿಗೋ ಬುದ್ಧ ಅವ್ರಿಗೆ, ಅವರ ಹೆಂಡತಿ ಯಶೋಧರೆ. ಹೀಗೆ ಅವರು ಒಂದು ಏನು ಜಗತ್ತಿನಲ್ಲಿ ಆಗಿರ್ತಕ್ಕಂತ ನಡೀತಾ ಏನು ನೋವು, ಸಾವು, ಒಂದು ಸಾವನ್ನ ನೋಡ್ತಾರೆ, ಹಾಗೆ ಒಂದು ರೋಗದಿಂದ ಬಳಲತಕ್ಕಂತ ಒಂದು ವೃದ್ಧನನ್ನ ನೋಡ್ತಾರೆ. ಸೊ ಇಂಥ ಒಂದು ಸಿಚುವೇಶನ್ ಅಂತ ಸಂದರ್ಭಗಳನ್ನ ನೋಡಿದಾಗ ಅವ್ರಿಗೆ ವೈರಾಗ್ಯ ಮೂಡಿ ಒಂದು ಸನ್ಯಾಸಿ ಮಾರ್ಗಕ್ಕೆ ಅವ್ರು ಹೋಗ್ತಾರೆ. ಸೊ ಮೊದಲು ಅವ್ರು ಮನೆ ಬಿಟ್ಟು ಹೋದಾಗ ಆ, ಒಬ್ರೇ ಇರ್ತಾರೆ. ಆಮೇಲೆ ಅವರೆಲ್ಲ ಭಿಕ್ಷೆ ಬೇಡಿ ಜೀವನವನ್ನ ಮಾಡ್ತಕ್ಕಂತ ಒಂದು ಸಂದರ್ಭ ಬಂದಾಗ ಬುದ್ಧ ಅವರು ಆ ಭಿಕ್ಷೆ ಬೇಡಿ ಅವ್ರ ಮನೆ ಹತ್ರ ಹೋದಾಗ ಅವ್ರ ಮನೆಗೆ ಹೋಗೋದಿಲ್ಲ. ಅವ್ರು ಎಲ್ಲಾರ ಮನೆಗೆ ಹೋಗಿ ಭಿಕ್ಷೆ ಬೇಡ್ತಿರ್ತಾರೆ. ಸೊ ಇನ್ನೇನ್ ಅವ್ರ ಮನೆ ಪಾಳಿ ಬರ್ತೈತೆ, ಅವಾಗ ಅವ್ರ ಮನೆಗೆ ಹೋಗಲ್ಲ. ಸೊ ಅವಾಗ ಅವ್ರ ಹೆಂಡತಿ ಅಂತಿರ್ತಾಳೆ, ಏನಂತ ಹೇಳ್ತಾಳೆ ಯಶೋಧರ ಏನಂತ, ಅವ್ರಿಗಿನ್ನೂ ಅಷ್ಟೊಂದು ಆ, ವೈರಾಗ್ಯ ಬಂದಿಲ್ಲ, ನಮ್ ಮನೆಗ್ ಬಂದು ಭಿಕ್ಷೆ ಬೇಡಿದ್ರೆ ಎಲ್ಲಿ ನನ್ ಮೇಲೆ ಮೋಹ ಆಗಿ ಮಗನ್ ಮೇಲೆ ಮೇಲೆ ಮೋಹ ಆಗಿ ಒಂದು ಸಾಧನೆಯನ್ನ ಬಿಟ್ಬಿಡ್ತೀನೋ ಅಂತ ಭಯ ಇರ್ಬೋದು, ಅದಕ್ಕೋಸ್ಕರ ಅವ್ರು ಬಂದಿಲ್ಲ ಅಂತ ಅನ್ನೋ ಮಾತನ್ನ ಹೀಗೆ ನಾವು ಓದ್ತೀವಿ, ಇತಿಹಾಸದಲ್ಲಿ ಓದ್ತೀವಿ. ಸೊ ಅವಾಗ ಇಲ್ಲ ಇದು ಸರಿ ಅಲ್ಲ ಅಂತ ಹೇಳಿ ಮತ್ತೆ ಮರುದಿನ ಬುದ್ಧ ಅವರು ತಮ್ಮ ಮನೆಗೂ ಕೂಡ ಹೋಗ್ತಾರೆ. ಸೊ ಹೋದಾಗ ಭಿಕ್ಷೆ ಬೇಡ್ತಾರೆ, ಯಶೋಧ ಹೊರಗಡೆ ಬರ್ತಾರೆ. ಸೊ ನೋಡ್ರಿ ಇಲ್ಲಿ ನಾ ಅಂದ್ರೆ ಈ ವಚನದಲ್ಲಿ ಒಂದು ಹೆಣ್ಣು ಮಗಳ ಪಾತ್ರ, ಅಂದ್ರೆ ನಾನ್ ಹೇಳಿದೆ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅಂತ ಹೇಳ್ಬಿಟ್ಟು. ಸೊ ಆ ಯಶೋಧರ ಏನ್ ಏನಪ್ಪಾ ಹೇಳ್ತಾಳಂದ್ರೆ ಬುದ್ಧ ಅವ್ರಿಗೆ, ಆ ನೋಡಿ ನನ್ನ ಹತ್ರ ಏನು ಕೊಡ್ಲಿಕ್ಕೆ ಏನು ಇಲ್ಲ, ಸೊ ಈಗ ನನ್ನ ಮಗನನ್ನೇ ಕೂಡ ನಾನ್ ನಿಮ್ಮ ಜೋಳಿಗೆಗೆ ಹಾಕ್ತೀನಿ, ನೀವ್ ಹೇಗೆ ವೈರಾಗ್ಯ ಮಾರ್ಗದಲ್ಲಿ ಸಾಧನೆಯನ್ನ ಮಾಡ್ತಾ ಇದ್ದೀರಿ, ಎಷ್ಟು ಸಾಧನೆ ಮಾಡಿದೀರಾ, ಸೊ ಅದೇ ರೀತಿ ನನ್ನ ಮಗನನ್ನು ಕೂಡ ಆ ತಯಾರು ಮಾಡ್ರಿ ಅಂತ ಹೇಳ್ಬಿಟ್ಟು ತನ್ನ ಮಗನನ್ನೇ ಅಂದ್ರೆ ಹೆತ್ತ ಒಂದು ಕರುಳಿನ ಕುಡಿಯನ್ನೇ ಕೂಡ ಆ ಯಶೋಧರೆ ಅವನ ಜೋಳಿಗೆಗೆ ಹಾಕ್ತಾಳೆ ಅಂತ ನಾವು ಇಲ್ಲಿ ಓದಿದ್ದೀವಿ. ಸೊ ಅಂದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಇವಾಗ ಅಕ್ಕ ಮಹಾದೇವಿಯವ್ರನ್ನ ತಗೊಳ್ರಿ, ಅವರು ಎಷ್ಟು ನೀವೆಲ್ಲರಿಗೂ ಓದಿರ್ತೀರಿ ಎಲ್ಲ, ಒಂದು ನೀವು ವಿದ್ಯಾಭ್ಯಾಸ ಮಾಡುವಾಗಿರ್ಬಹುದು ಅಥವಾ ಎಲ್ಲೋ ಕವನ ಕಾದಂಬರಿಗಳಲ್ಲೂ ಕೂಡ ಓದಿರ್ಬಹುದು ಅಥವಾ ವಚನಗಳಲ್ಲಿ ಕೂಡ ಸಾಕಷ್ಟು ವಚನಗಳಲ್ಲಿ ನಮ್ಮ ಅಕ್ಕ ಮಹಾದೇವಿಯವರ ಸಾಧನೆಯನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಅವರು ಒಂದು ಜಗತ್ತಿಗೆ ಒಂದು ಮಾದರಿ, ಅಂದ್ರೆ ಹೆಣ್ಣು ಮಕ್ಕಳಿಗೆ ಆ ಎಸ್ಪೆಷಲಿ ಈಗ ಸಾಧನೆ ಮಾಡತಕ್ಕಂತ ಹೆಣ್ಮಕ್ಳಿಗೆ ಅವರು ಒಂದು ಮಾದರಿಯಾಗಿ ಆ ನಿಲ್ತಾರೆ. ಸೊ ಅವರು ಒಂದು ಚಿಕ್ಕ ವಯಸ್ಸಿನಲ್ಲೇ ಕೂಡ ಎಷ್ಟೊಂದು ಅವರಲ್ಲಿ ವೈರಾಗ್ಯ ಇತ್ತು, ಎಷ್ಟು ಧೈರ್ಯ ಇತ್ತು, ಸಾಧನೆ ಮಾಡ್ಬೇಕಂತ ಛಲ ಇತ್ತು. ಸೊ ಇದನ್ನೆಲ್ಲ ನಾವು ನೋಡಿದಾಗ ಸಾಕಷ್ಟು ಮಹಿಳೆಯರನ್ನ ನಾವು ಭಾರತದಲ್ಲಿ ನೋಡ್ತಾ ಇರ್ತೀವಿ. ಅಂದ್ರೆ ಆ ಒಂದು ಅ ತಮ್ಮ ಒಂದು ಆ ಒಂದು ಜೀವನವನ್ನ ಆ ಸಮಾಜಕ್ಕಾಗಿ ಒಂದು ಮುಡಿಪಾಗಿಟ್ಟು, ಸಮಾಜ ಸೇವೆಗೆ ಮುಡಿಪಾಗಿಟ್ಟು ಸಮಾಜದಲ್ಲಿ ಒಂದು ಇರ್ತಕ್ಕಂತ ನಮ್ಮೆಲ್ಲರಿಗೂ ಕೂಡ ಒಂದು ಮಾದರಿಯಾಗಿ ಆ ನಿಲ್ತಕ್ಕಂತ ಸಾಕಷ್ಟು ನಾವು ಮಹಿಳೆಯರನ್ನ ನೋಡ್ತೀವಿ. ಅಂದ್ರೆ ಇಲ್ಲಿ ಬಸವಣ್ಣವ್ರ ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಅಂದ್ರೆ ಅವಳು ಹುಡ್ತಾನೆ ಆ ತಾಯಾಗಿ ಆ ಒಂದು ಮನೆಯನ್ನ ಬೆಳಗ್ಲಿಕ್ಕೆ ಹೋಗಿ ಅಲ್ಲಿ ತಾಯಿಯಾಗಿ ಮಕ್ಕಳನ್ನ ಪಡಿತಾಳೆ. ಸೊ ಅದಾದ ಮೇಲೆ ಅವಳಿಗೆ ಒಂದು ಮಗು ಆಗುತ್ತೆ, ಅವಳು ಕೂಡ ಹೆಣ್ಣಾಗಿ ಹುಟ್ಟಿದ ಮೇಲೆ ಸೊ ಮಗಳಾಗಿ ಒಂದು ತನ್ನ ಪಾತ್ರವನ್ನ ನಿರ್ವಹಿಸ್ತಾಳೆ. ಅದ್ ಅದೇ ರೀತಿ ದೊಡ್ಡವಳಾದಂತ ಮಗಳಿಗೆ ನಾವು ಮದುವೆ ಮಾಡಿ ಇನ್ನೊಂದು ಮನೆಗೆ ಆ ಒಂದು ಮನೆಯ ದೀಪವನ್ನಾಗಿ ಬೆಳಗ್ಲಿಕ್ಕೆ ಇನ್ನೊಂದು ಮನೆಗೆ ನಾವು ಕೊಡ್ತಿರ್ತೀವಿ. ಸೊ ಅಲ್ಲಿ ಹೋದಾಗ್ಲೂ ಕೂಡ ಇವಾಗ ನೋಡ್ರಿ, ಆ ಒಂದು ಇನ್ನೊಂದು ಒಂದೇ ವಚನದಲ್ಲಿ ಬರುತ್ತೆ, ಅಂದ್ರೆ ಆ ಹೆಣ್ಣು ಮಗಳು ಈ ಕೊಟ್ಟಂತ ಮನೆಗೂ ಕೂಡ ಹೋಗಿ ಅವಳು ತನ್ನ ಒಂದು ತನ್ನ ಜೀವವನ್ನೇ ಕೂಡ ಸಂಸಾರಕ್ಕಾಗಿ ತೇಯ್ತಾಳೆ. ಸೊ ಸಾಮಾನ್ಯವಾಗಿ ಗಂಡಸರಾದವ್ರು ಏನ್ ಮಾಡ್ತಾರೆ, ಮನೆಗೆ ಬೇಕಾದಂತ ಏನೋ ವರ್ಕ್ ಮಾಡ್ತಿರ್ತಾರೆ, ಮನೆಗೆ ಸಂಸಾರಕ್ಕೆ ಬೇಕಾದಂತ ಎಲ್ಲಾ ಒಂದು ಆ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಸೊ ಹೆಚ್ಚು ಇಲ್ಲಿ ಜವಾಬ್ದಾರಿ ನಿರ್ವಹಿಸೋದು ಹೆಣ್ಣು ಅಂತ ಇಲ್ಲಿ ಈ ವಚನದಲ್ಲಿ ಹೇಳ್ತಾರೆ.
ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ. ಅಂದ್ರೆ ಇನ್ನೊಂದು ಮನೆಗೆ ಮದ್ವೆ ಆಗಿ ಹೋಗಿ ಅಲ್ಲಿ ಕೂಡ ತನ್ನ ಒಂದು ಸಂಸಾರ ರಥವನ್ನ ತುಂಬಾ ಅಚ್ಚುಕಟ್ಟಾಗಿ ನಡೆಸ್ ನಡೆಸ್ತಕ್ಕಂತ ಮಹಿಳೆ. ಇವಾಗ ಗಂಡ ಆದವನು ಸಂಸಾರಕ್ಕೆ ಬೇಕಾದಂತ ಎಲ್ಲಾನು ತಗೊಂಬಂದ್ ಹಾಕೋದಷ್ಟೇ ಅವನ ಡ್ಯೂಟಿ. ಅಂದ್ರೆ ಅವನಿಗೆ ಅವನದೇ ಆದಂತ ಕೆಲವೊಂದು ಒತ್ತಡಗಳಿರುತ್ತವೆ. ಸೊ ಅದನ್ನೆಲ್ಲ ಅವನು ಆ ತಗೊಂಬಂದು ಮಾಡೋದಷ್ಟೇ ಕೆಲಸ. ಇನ್ನು ಉಳಿದಿದ್ದೆಲ್ಲ ಆ ಸಾಮಾನ್ಯವಾಗಿ ಹೆಣ್ಣು ಮಾಯೆ ಅಂತಂದ್ ಹೇಳ್ತಾರೆ. ಈಗ ಏನು ಸಮಾಜದಲ್ಲಿ ಇರ್ತಕ್ಕಂತ ಇವಾಗ ಪರಮಾತ್ಮನ ಒಂದು ಕರ್ ಅಂದ್ರೆ ಪರಮಾತ್ಮನ ಒಂದು ದಾರಿಯಲ್ಲಿ ನಡೀತಕ್ಕಂತ ಪ್ರತಿಯೊಬ್ರು ಕೂಡ ಹೆಣ್ಣನ್ನ ಯಾರು ಕೂಡ ಮಾಯೆ ಅಂತ ಹೇಳಲ್ಲ. ಅಂದ್ರೆ ಅವರು ಪ್ರತಿ ಒಂದು ಸಂಸಾರದಲ್ಲಿ ತಗೊಳ್ರಿ, ಒಂದು ಸಮಾಜದಲ್ಲಿ ತಗೊಳ್ರಿ, ಹೆಣ್ಣು ತನ್ನದೇ ಆದ ಒಂದು ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾಳೆ. ಅಂದ್ರೆ ಇಲ್ಲಿ ಆ ಸಂಸಾರವನ್ನು ಒಂದು ಒಂದು ಸಂಸಾರ, ಈಗ ದೇಶ ಬಿಟ್ಬಿಡ್ರಿ, ಒಂದು ಸಂಸಾರವನ್ನೇ ತಗೊಂಡಾಗ ಆಕೆ ಪ್ರತಿಯೊಂದು ಹಂತದಲ್ಲೂ ಕೂಡ ಸಂಸಾರದ ಜವಾಬ್ದಾರಿಯನ್ನ ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾ ಹೋಗ್ತಿರ್ತಾಳೆ. ಅಂದ್ರೆ ಇವತ್ತು ಮನೆಯಲ್ಲಿ ಒಂದು ಏನೇ ಒಂದು ಪದಾರ್ಥ ಇಲ್ಲ ಅಂತ ತಿಳ್ಕೊಳ್ರಿ, ಯಾವುದೇ ಒಂದು ಸಾಮಗ್ರಿ ಇಲ್ಲ ಅಂತ ತಿಳ್ಕೊಳ್ರಿ, ಸೊ ಅದನ್ನೆಲ್ಲಾನು ಒಂದು ನಿಭಾಯಿಸ್ಕೊಂಡು ಒಂದು ಸಂಸಾರಕ್ಕಾಗಿ ತನ್ನ ಜೀವವನ್ನು ಕೂಡ, ತನ್ನ ಒಂದು ಪ್ರಾಣವನ್ನು ಕೂಡ ಅಥವಾ ತನ್ನ ಆರೋಗ್ಯವನ್ನು ಕೂಡ ಲೆಕ್ಕಿಸದೆ ಸಂಸಾರದಲ್ಲಿ ಎಲ್ಲವನ್ನೂ ಕೂಡ ಒಂದು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಂತ ಒಂದು ಪಾತ್ರವನ್ನ ಇವತ್ತು ಮಹಿಳೆ ನಿರ್ವಹಿಸ್ತಾ ಇದ್ದಾಳೆ. ಇಲ್ಲಿ ಆ ಬಸವಣ್ಣನವರು ಅಂದ್ರೆ ಪರಮಾತ್ಮನ ಮುಂದೆ ಹೇಳ್ತಿದ್ದಾರೆ, ಈ ನೋಡಪ್ಪ ಜನ ಎಲ್ಲ ಏನಂತ ಇದಾರೆ, ಹೆಣ್ಣನ್ನ ಮಾಯೆ ಅಂತ ಹೇಳ್ತಾರೆ. ಜನಿತಕ್ಕೆ ತಾಯಾಗಿ ಏನು ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ. ಅಂದ್ರೆ ಪ್ರತಿಯೊಂದು ಕೂಡ ಸಮಾಜದಲ್ಲಿ ಒಂದು ಹೇಳಿದ್ನಲ್ಲ, ಪರಮಾತ್ಮನ ಒಂದು ದಾರಿಯಲ್ಲಿ ನಡೀದೇ ಇರ್ತಕ್ಕಂತ ಒಂದು ಆ ಅಂದ್ರೆ ಹೆಣ್ಣಿನ ಬಗ್ಗೆ ಅರಿವು ಇಲ್ಲದೆ ಇದ್ದವರು ಅಥವಾ ಅವ್ರಿಗೆ ಒಂದು ಆ ಏನು ಸತ್ಸಂಗ ಗೊತ್ತಿಲ್ಲದೆ ಇರಬಹುದು, ಅಥವಾ ಹೆಣ್ಣಿನ ಬಗ್ಗೆ ಆ ತಾತ್ಸಾರ ಮನೋಭಾವನೆ ಇದ್ದವ್ರು ಮಾತ್ರ ಹೆಣ್ಣನ್ನ ಮಾಯೆ ಅಂತ ಹೇಳ್ತಾರೆ ಹೊರತು, ಸೊ ಇದೆಲ್ಲ ಹೆಣ್ಣು ಮಾಯೆ ಅಲ್ಲ. ಅವಳು ಪ್ರತಿಯೊಂದು ಹಂತದಲ್ಲೂ ಕೂಡ ಆ ಪ್ರತಿಯೊಬ್ಬರಿಗೂ ಒಂದು ಪ್ರೇರಣೆಯಾಗಿ, ಮಾರ್ಗದರ್ಶಕಳಾಗಿ ಅಥವಾ ಒಂದು ಏನು ಎಲ್ಲ ಜವಾಬ್ದಾರಿಯನ್ನ ತನ್ನ ಮೇಲೆ ತಗೊಂಡು ಸರಿಯಾಗಿ ಉತ್ತಮವಾಗಿ ನಿರ್ವಹಣೆ ಮಾಡ್ತಕ್ಕಂತ ಒಂದು ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇದ್ದಾಳೆ. ಸೊ ಅಂತ ಒಂದು ಹೆಣ್ಣಿನ ಬಗ್ಗೆ ಇಲ್ಲಿ ಬಸವಣ್ಣವರು ಈ ವಚನದಲ್ಲಿ ಹೇಳ್ತಾರೆ. ಅಂದ್ರೆ ಈ ಮಾ ಅಂದ್ರೆ ಎಲ್ಲರೂ ಮಾಯೆ ಅಂತ ಹೇಳ್ತಾರಪ್ಪ. ಆ ಈ ಅಂದ್ರೆ ಅದು ಯಾವ ಪರಿಯಲ್ಲಿ ಕಾಡಿತ್ತು ಮಾಯೆ, ಈ ಮಾಯೆಯ ಕಳವಡೆ ಎನ್ನಳವಲ್ಲ, ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವ. ಅಂದ್ರೆ ಪರಮಾತ್ಮನ ಮುಂದೆ ಬಸವಣ್ಣವರು ಎಲ್ಲ ಜನ ಏನಪ್ಪಾ ಹೇಳ್ತಿದ್ದಾರೆ, ಹೆಣ್ಣನ್ನ ಮಾಯೆ ಅಂತ ಹೇಳ್ತಾರೆ. ಅವಳು ಎಲ್ಲದಕ್ಕೂನು ಅಂದ್ರೆ ಸಮ ಈಗ ಹೆಚ್ಚಿಗೆ ಬೇರೆ ಬೇರೆ ದೇಶಗಳಿಗೆ ನಮ್ಮ ದೇಶ ಕಂಪೇರ್ ಕಂಪೇರ್ ಮಾಡಿದಾಗ ನಮ್ಮ ಇವಾಗ ಪ್ರತಿಯೊಬ್ಬರು ಕೂಡ ನೀವು ಈಗ ಸದ್ಯ ಪರಿಸ್ಥಿತಿಯಲ್ಲೂ ಕೂಡ ಏನು ಪ್ರತಿಯೊಂದು ಸಂಸಾರದಲ್ಲೂ ಕೂಡ ಹೆಣ್ಣು ಕೂಡ ಗಂಡಸಿಗೆ ಸಮಾನವಾಗಿ ತನ್ನ ಒಂದು ಸಂಪಾದನೆ ಇರಬಹುದು, ಎಲ್ಲ ಒಂದು ರಂಗಗಳಲ್ಲಿ ಕೂಡ ಇವತ್ತು ಮಹಿಳೆ ಮುಂದುವರೆದಿದ್ದಾಳೆ. ಎಲ್ಲಾ ಕ್ಷೇತ್ರಗಳಲ್ಲೂ ತಗೊಳ್ರಿ, ಪೊಲೀಸ್ ಆ ಏನು ಕ್ಷೇತ್ರ ತಗೊಳ್ರಿ, ಇಂಜಿನಿಯರಿಂಗ್ ಕ್ಷೇತ್ರ ತಗೊಳ್ರಿ, ಎಲ್ಲ ಈಗ ವೈದ್ಯಕೀಯ ಕ್ಷೇತ್ರ ತಗೊಳ್ರಿ, ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಏನು ಗಂಡಸರಿಗೆ ಹೆಣ್ಣು ಇವಾಗ ಸಮಾನವಾಗಿ, ಅಂದ್ರೆ ಯಾವ್ದ್ರಲ್ಲೂ ಕೂಡ ಹೆಣ್ಣು ಕಡಿಮೆ ಇಲ್ಲ.
ಎಲ್ಲದಕ್ಕೂ ಕೂಡ ಈಗ ಸಮಾನವಾಗಿ ಈಗ ನಾವು ಇವಾಗ ಪ್ರಸ್ತುತವಾಗಿ ಕೂಡ ನಮ್ಮ ದೇಶದಲ್ಲಿ ಕೂಡ ಹೆಣ್ಣು ಗಂಡು ಯಾವುದೇ ಒಂದು ಕ್ಷೇತ್ರದಲ್ಲೂ ಕೂಡ ಅಸಮಾನತೆಯನ್ನ ಎಲ್ಲರೂ ಇಬ್ರು ಕೂಡ ಸಮಾನತೆಯನ್ನ ಇವತ್ತು ಆ ನಮ್ಮ ದೇಶದಲ್ಲಿ ಆ ಒಂದು ಆಳ್ತಕ್ಕಂತ ಹಿರಿಯರು ತಂದು ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಹೆಣ್ಣು ಕೂಡ ಇವತ್ತು ಆ ಬದುಕ್ತಾ ಇದ್ದಾಳೆ, ತಾನು ಕೂಡ ಯಾವ್ದ್ರಲ್ಲೂ ಕೂಡ ಕಡಿಮೆ ಇಲ್ಲ ಅನ್ನೋದನ್ನ ತೋರಿಸ್ತಾ ಪ್ರತಿಯೊಂದು ರಂಗದಲ್ಲೂ ಕೂಡ ಇವತ್ತು ಹೆಣ್ಣು ಮುನ್ನುಗ್ತಾ ಇದ್ದಾಳೆ. ಸೊ ಇದು ಇಲ್ಲಿ ಈ ವಚನದಿಂದ ನಾವು ಏನಪ್ಪಾ ತಿಳ್ಕೊಳ್ತೀವಿ ಅಂದ್ರೆ, ಒಬ್ಬ ಹೆಣ್ಣು ಹುಟ್ಟಿದ ಮೇಲೆ ಆ ಪ್ರತಿಯೊಂದು ಒಂದು ಕ್ಷೇತ್ರದಲ್ಲಿ ಒಂದು ಸಂಸಾರದಿಂದ ಹಿಡ್ಕೊಂಡು ಒಂದು ಹೊರಗಡೆ ಹೋಗಿ, ಮನೆಯಿಂದ ಹೊರಗಡೆ ಹೋಗಿ ಆ ದುಡಿದುಕೊಂಡು ಬಂದು ತನ್ನ ಸಂಸಾರವನ್ನ ನೀಗಿಸಿ ಸಮಾಜಕ್ಕೂ ಕೂಡ ಒಂದು ಕೊಡುಗೆಯನ್ನ ಕೊಡ್ತಕ್ಕಂತ ಒಂದು ಸ್ಥಿತಿಯಲ್ಲಿ ಇವತ್ತು ಹೆಣ್ಣು ಇದ್ದಾಳೆ ಅನ್ನೋದನ್ನ ನಾವು ಇವತ್ತು ಈ ವಚನದಿಂದ ನಾವು ತಿಳ್ಕೊಂತೀವಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.